ಹುಟ್ಟು ಕಡುಬಡತನದಲ್ಲಿ ಅನ್ನಕ್ಕಾಗಿ ಒಂದಷ್ಟು ಪರದಾಟ ನಡೆಸಿದ್ದೆ. ಬಡತನದ ನಡುವೆನೇ ಇಲ್ಲ ಏನೋ ಒಂದು ಮಾಡಬೇಕು ಅನ್ನುವಂಥ ಆ ನೋವು,
ಸೆಕ್ಯೂರಿಟಿಯಾಗಿ ದುಡ್ದಂಥ ಹಣನ ತಂದು ನೀವು ಮನೆ ರಿಪೇರಿ ಮಾಡಿಸ್.
ಇಲ್ಲ ಏನೋ ಒಂದು ಮಾಡಬೇಕು ಅನ್ನುವಂಥ ಅಚಲವಾದ ಮನಸ್ಸಿದೆ, ಇಚ್ಛಾಶಕ್ತಿ ಇದೆ, ಆದರೆ ಎಲ್ಲೋ ಒಂದು ಕಡೆ ಆ ಪರಿಸ್ಥಿತಿ ಇನ್ನೇನು ಇವತ್ತು ನಾಳೆ ಬೀಳುತ್ತೆ ಅನ್ನುವಂಥ ಹೆಂಚಿನ ಮನೆ. ಒಂದು ವರ್ಷ ನನ್ನ ಮನೆಗೆ ನಾನು ಫೋನ್ ಮಾಡ್ಲಿಕ್ಕೆ ಹೋಗಲ್ಲ, ಇಪ್ಪತ್ತೈದು ರೂಪಾಯಿ ಹಣ ಇಟ್ಕೊಂಡು ಬರ್ತೀನಿ. ಕಾರಣ ತುಮಕೂರು ಬರಲಿಕ್ಕೆ ಅಲ್ಲಿನ ಬಡತನ, ತಂದೆ ತಾಯಿಗಳ ಕಷ್ಟ, ನೋವುಗಳು, ಆ ದುಃಖ ದುಮ್ಮಾನಗಳು, ಆ ಕಣ್ಣೀರಿನ ಕತೆಗಳು ನೋಡ್ಲಿಕ್ಕಾಗದೆ.
ವೀಕ್ಷಕರೇ, ಇಂದಿನ ಮಕ್ಕಳಿಗೆ ತಂದೆ ತಾಯಿಗಳ ಕಷ್ಟದ ಬಗ್ಗೆ ಗೊತ್ತೇ ಆಗೋದಿಲ್ಲ. ಇವತ್ತಿನ ಮಕ್ಕಳು ಏನೇ ಕೇಳಿದ್ರೂ ಪಾಲಕರು ಇಲ್ಲ ಅನ್ನೋದು ಕಡಿಮೆ. ಹೀಗಾಗಿ ಎಲ್ಲವೂ ಈಗಿನ ಮಕ್ಕಳಿಗೆ ಬಹಳ ಈಸಿಯಾಗಿ ಸಿಗತ್ತೆ. ಆದರೆ ಅದರ ಹಿಂದಿರುವ ಕಷ್ಟ, ತಂದೆ ತಾಯಿಗಳ ನೋವಿನ ಕತೆಗಳ ಬಗ್ಗೆ ಮಕ್ಕಳು ಹೆಚ್ಚು ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ತಂದೆ ತಾಯಿ ಕೇಳಿದ್ದೆಲ್ಲ ಕೊಡಿಸಿದ್ರೂ ಕೂಡ ಕೆಲವು ಮಕ್ಕಳು ಓದಿನಲ್ಲಿ ಆಸಕ್ತಿ ತೋರಿಸೋದೇ ಇಲ್ಲ. ಬೇಡದ ವಿಷಯಗಳ ಬಗ್ಗೆ ಹೆಚ್ಚು ಗಮನ ಹರಿಸ್ತಾರೆ. ಇಂತಹ ಮಕ್ಕಳ ಮನಸ್ಸನ್ನು ಪರಿವರ್ತನೆ ಮಾಡುವ ನಿಟ್ಟಿನಲ್ಲಿ ಅವರಿಗೆ ಸರಿ ಯಾವುದು ತಪ್ಪು ಯಾವುದು ಅನ್ನೋದನ್ನು ತಿಳಿಸಿ ಹೇಳುವ ನಿಟ್ಟಿನಲ್ಲಿ ತುಮಕೂರಿನ ಜಿಲ್ಲೆಯ ಪಾವಗಡ ತಾಲೂಕಿನ ಯುವಕನೊಬ್ಬ ಕಾರ್ಯೋನ್ಮುಖರಾಗಿದ್ದಾರೆ. ತನ್ನ ಸ್ವಂತ ಹಣದಲ್ಲಿಯೇ ರಾಜ್ಯದ ಮೂಲೆ ಮೂಲೆಗಳನ್ನು ಸುತ್ತಿ ವಿದ್ಯಾರ್ಥಿಗಳಿಗೆ ನೈತಿಕ ಮೌಲ್ಯಗಳ ಕುರಿತು ಬೋಧನೆ ಮಾಡುವ ಕೆಲಸ ಮಾಡ್ತಾ ಇದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ನಮ್ಮ ಪಾವಗಡದ ನವೀನ್ ಕಿಲಾರ್ಲಹಳ್ಳಿಯವರು. ಅವರ ಬಗ್ಗೆ ನಮ್ಮ ವಾಹಿನಿಯಲ್ಲಿ ವರದಿಯೊಂದನ್ನು ಮಾಡಿದ್ವಿ. ಈ ವರದಿಯ ಬಗ್ಗೆ ನವೀನ್ ಕಿಲಾರ್ಲಹಳ್ಳಿಯವರ ಕಾರ್ಯದ ಬಗ್ಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಗಿತ್ತು. ಹೀಗಾಗಿ ಇಂಥ ನಿಸ್ವಾರ್ಥ ಮನಸ್ಸಿನ ಯುವಕ ಸಾವಿರಾರು ವಿದ್ಯಾರ್ಥಿಗಳ ಪಾಲಿನ ಹೀರೋ. ನವೀನ್ ಕಿಲಾರ್ಲಹಳ್ಳಿಯವರ ಜೀವನದ ಬಗ್ಗೆ ಪರಿಚಯ ಮಾಡಿಕೊಳ್ಳೋಣ ಅನ್ನೋದು ಇವತ್ತಿನ ಕಾರ್ಯಕ್ರಮದ ಉದ್ದೇಶ. ಖುದ್ದು ನಮ್ಮ ಜೊತೆಗಿದ್ದಾರೆ ನವೀನ್ ಕಿಲಾರ್ಲಹಳ್ಳಿಯವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮೊದಲನೇದಾಗಿ ನಾನು ನಿಮ್ಮನ್ನು ಕೇಳೋದೇನೆಂದರೆ, ನಿಮ್ಮ ಬಾಲ್ಯದ ಜೀವನ ಹೇಗಿತ್ತು ಮತ್ತು ಇವತ್ತಿನ ಏನು ಈ ಕಾರ್ಯ ಸೇವೆ ಮಾಡ್ತಾ ಇದ್ದೀರಾ, ನಿಮ್ಮ ಬಾಲ್ಯನೇ ಇದಕ್ಕೆ ಸ್ಫೂರ್ತಿನಾ ಸರ್?
ಆ್ಯಕ್ಚುಲಿ ತುಮಕೂರು ಜಿಲ್ಲೆ ಪಾವಗಡ ಇದೊಂದು ಗಡಿ ಭಾಗ, ಆಂಧ್ರ ಸುತ್ತುವರೆದಿರುವಂಥ ಒಂದು ತಾಲೂಕದು.
ಹೌದು
ಅಲ್ಲಿ ಕಿತ್ತು ತಿನ್ನುವಂಥ ಬಡತನ, ಆ ಬಡತನದ ನಡುವೆ ಬದುಕನ್ನು ಕಟ್ಕೊಳ್ಳೋದು ತುಂಬ ಅದೊಂದು ಸಾಹಸ, ಅದೊಂದು ದೊಡ್ಡ ಸಾಧನೆ ಕೂಡ.
ಹೌದು, ಖಂಡಿತ.
ಅಂಥ ಇದಕ್ಕೆ ಹೋಲಿಕೆ ಮಾಡಿಕೊಂಡ್ರೆ ನಂದೇನು ಹೊರತಲ್ಲ, ನಂದು ಕುಟುಂಬ ಕೂಡ ಬಡತನದಲ್ಲೇ ಬದುಕನ್ನು ಕಟ್ಕೊಂಡು ಮುಂದೆ ಸಾಗ್ತಾ ಬಂದಂಥವನು. ಹುಟ್ಟು ಕಡುಬಡತನದಲ್ಲಿ ಅನ್ನಕ್ಕಾಗಿ ಒಂದಷ್ಟು ಪರದಾಟ ನಡೆಸಿದ್ದೆ. ಬಡತನದ ನಡುವೆನೇ ಇಲ್ಲ ಏನೋ ಒಂದು ಮಾಡಬೇಕು ಅನ್ನುವಂಥ ಆ ನೋವು ಏನು ಮುರಿದು ಬಿದ್ದ ಒಂದು ಹೆಂಚಿನ ಮನೆ, ಹೆಂಚಿನ ಮನೆಯಲ್ಲಿ ಬದುಕು ಆರಂಭ ಆಗುತ್ತೆ. ತಂದೆ ತಾಯಿ, ಅಪ್ಪ ಬಸಪ್ಪ, ತಾಯಿ ಜಯಮ್ಮ ಅಂತ ಅಕ್ಕಂದರು. ಆ ಅಕ್ಕಂದ್ರನ್ನ ಮದುವೆ ಮಾಡುವಂಥ ವಯಸ್ಸು ಬಂದಾಗ ಎಲ್ಲೋ ಒಂದು ಕಡೆ ಅವ್ರನ್ನ ಮದುವೆ ಮಾಡಲಿಕ್ಕೂ ಶಕ್ತಿ ಇಲ್ಲದಂಥ ಒಂದು ದೊಡ್ಡ ನೋವಿನ ಪರಿಸ್ಥಿತಿ ಇಡೀ ಕುಟುಂಬ ಎದುರಿಸ್ತಾ ಇತ್ತು. ಅಂಥದ್ರಲ್ಲಿ ನಾನು ಓದ್ಕೋಬೇಕು ಅನ್ನುವಂಥ ಆ ಮಟ್ಟಕ್ಕೆ ಬಂದಾಗ ಓದೇ ಬೇಡಪ್ಪ ಅನ್ನೋಷ್ಟು ಪರಿಸ್ಥಿತಿ ನಮ್ಮನ್ನು ಬಡತನ ಕಿತ್ತು ತಿಂತಾ ಇತ್ತು ಮೇಡಮ್. ತುಂಬ ಕಷ್ಟಕರವಾಗಿತ್ತು ಆಗಿನ ಪರಿಸ್ಥಿತಿ ನಿಜ.
ಹ್ಮ್
ಈಗಿರೋಂಥ ಸಂದರ್ಭ ಇಲ್ಲ, ಏನೋ ಒಂದು ಮಾಡಬೇಕು ಅನ್ನುವಂಥ ಅಚಲವಾದ ಮನಸ್ಸಿದೆ, ಇಚ್ಛಾಶಕ್ತಿ ಇದೆ, ಆದರೆ ಎಲ್ಲೋ ಒಂದು ಕಡೆ ಆ ಪರಿಸ್ಥಿತಿ ನನಗೆ ಸಪೋರ್ಟ್ ಕೊಡ್ತಾ ಇರಲಿಲ್ಲ. ಯಾವಾಗ ಸಪೋರ್ಟ್ ಕೊಡದೇ ಇರುವಂಥ ಸಂದರ್ಭ ನನ್ನಲ್ಲಿ ಸಾಕಷ್ಟು ಆಸೆಗಳು, ಇನ್ನೊಂದಷ್ಟು ಕನಸುಗಳನ್ನು ಇಟ್ಕೊಂಡಿದ್ದಾಗ ನುಚ್ಚು ನೂರಾಗ್ತಾ ಇತ್ತು. ಮತ್ತು ಯಥಾ ಪ್ರಕಾರ ಅದನ್ನು ಹಾಗೆ ಒಗ್ಗೂಡಿಸೋ ಕೆಲಸ ಮಾಡಿ, ಇಲ್ಲ ಏನೋ ಒಂದು ಮಾಡಬೇಕು ಅಂತ ಹೇಳಿ ಒಂದಷ್ಟು ಸಿಟಿಗೆ ಬರಬೇಕು ಅಂತ ಆಲೋಚನೆ ಇಟ್ಕೊಳ್ತೀನಿ.
ಹ್ಮ್
ಸಿಟಿಗೆ ಬರಬೇಕು ಅನ್ನುವಂಥ ಆಲೋಚನೆ ಇಟ್ಕೊಂಡು ನಾನು ಎಸ್ ಎಸ್ ಎಲ್ ಸಿಯನ್ನು ಪ್ರೈಮರಿ ಹಂತದ ಶಾಲೆಯನ್ನೆಲ್ಲ ಅಲ್ಲೇ ನನ್ನೂರು ಕಿಲಾರ್ಲಹಳ್ಳಿಯಲ್ಲೇ ಮುಗಿಸ್ಕೊಳ್ತೀನಿ. ಅದಾದ ಮೇಲೆ ಹೈಸ್ಕೂಲು ಪಾವಗಡ ತಾಲೂಕು ಹರಿಹರಪುರದಲ್ಲಿ ನಾನು ಮುಗಿಸ್ಕೊಂಡಾಗ ಮುಂದೆ ಏನು ಮಾಡಬೇಕು ಅಂತ ಅಂದುಕೊಂಡು ಪಿ ಯು ಸಿಗೆ ನಾನು ತುಮಕೂರಿಗೆ ಬರ್ತೀನಿ. ಕಾರಣ ತುಮಕೂರು ಬರಲಿಕ್ಕೆ ಅಲ್ಲಿನ ಬಡತನ, ತಂದೆ ತಾಯಿಗಳ ಕಷ್ಟ, ನೋವುಗಳು, ಆ ದುಃಖ ದುಮ್ಮಾನಗಳು, ಆ ಕಣ್ಣೀರಿನ ಕತೆಗಳು ನೋಡಲಿಕ್ಕಾಗದೆ, ಇಲ್ಲ ಇದಕ್ಕೇನಾದರೂ ಒಂದು ಪರಿಹಾರ ಹುಡುಕ್ಲೇಬೇಕು ನಾನು, ಹೀಗೆ ಇದ್ದರೆ ನನಗೆ ಸತ್ತೋಗ್ಬಿಡ್ತೀನಿ ಹೀಗೇನೆ ಅಂತ ಹೇಳಿ ಅಲ್ಲಿಂದ ನಾನು ನೇರವಾಗಿ ಪಾವಗಡದಿಂದ ತುಮಕೂರಿಗೆ ಬರ್ತೀನಿ. ಆಗ ನನ್ನ ಹತ್ರ ಒಂದು ಇಪ್ಪತ್ತೈದು ರೂಪಾಯಿ ಹಣ ಇಟ್ಕೊಂಡು ಬರ್ತೀನಿ. ಇಪ್ಪತ್ತೈದು ರೂಪಾಯಿ ಚಾರ್ಜ್ ಇಟ್ಕೊಂಡು ಬಂದಾಗ ನನಗೆ ಇರಲಿಕ್ಕೆ ರೂಮ್ ಇಲ್ಲ. ಬಟ್ ಏನೋ ಓದಬೇಕು ಅನ್ನುವಂಥ ಆಸೆ ಹಂಬಲ ಇಟ್ಕೊಂಡು ಬಂದಿದ್ದೀನಿ. ಬಟ್ ಇಲ್ಲಿ ಎಲ್ಲಿ ಓದಬೇಕು, ಎಲ್ಲಿರಬೇಕು ಅನ್ನುವಂಥದ್ದು ಅದು ಅದ್ರದ್ದು ಗೊತ್ತು ಗುರಿ ಇಲ್ಲದಂತೆ ಬಂದು ಬಸ್ ಸ್ಟಾಪಲ್ಲಿ ಇಳ್ಕೊಂಡೆ, ಪ್ರೈವೇಟ್ ಬಸ್ ಸ್ಟಾಪಲ್ಲಿ.
ಹ್ಮ್
ಆಗ ಎಲ್ಲಿ ಹೋಗಬೇಕು ಅನ್ನುವಂಥ ಆಲೋಚನೆ ಇಟ್ಕೊಂಡಾಗ ಸೀದಾ ಬಂದದ್ದೇ ನಾನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜೇನು ಗೌರ್ಮೆಂಟ್ ಕಾಲೇಜು ಸರ್ಕಾರಿ, ಅಲ್ಲಿ ಹೋಗಿ ನಾನು ನಿಂತ್ಕೊಂಡೆ.
ಹೌದು.
ಅಲ್ಲೇ ನಾನು ಸುಮಾರು ತಿಂಗಳುಗಳಾಯಿತು, ಅಲ್ಲೇ ಉಳ್ಕೊಳ್ಳೋ ಪ್ರಯತ್ನ ಕೂಡ ಮಾಡಿದೆ. ಇಲ್ಲೊಂದು I T ಐಗೆ ಅಂತ ಸೇರಿಕೊಂಡೆ, ಗೌರ್ಮೆಂಟ್ I T ಐಗೆ. ನನಗೆ ಅದು I T ಐಗೆ ಅದರ I T ಐಲಿ ಏನಿರುತ್ತೆ ಅನ್ನೋದು ಕೂಡ ಅರಿವಿರಲಿಲ್ಲ ನನಗೆ.
ಹ್ಮ್
ಬಟ್ ಯಾರೋ ಒಬ್ಬರು ರೆಫರ್ ಮಾಡಿದ್ರು ಅಂತೇಳಿ ಅದಕ್ಕೆ ಹೋಗಿ ಸೇರಿಕೊಂಡೆ. ಬಟ್ ಅಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗಿತ್ತು. ಒಂದು ವರ್ಷದ ಕೋರ್ಸ್ ಅದು. ಬಟ್ ಎಲ್ಲೋ ಒಂದು ಕಡೆ ಮನೆ ಕಡೆ ಜವಾಬ್ದಾರಿ ನನ್ನ ಮೇಲೆ ಇತ್ತು. ವಯಸ್ಸಾಗ್ತಾ ಇರುವಂಥ ತಂದೆ ತಾಯಿಗಳು, ಇನ್ನೇನು ಇವತ್ತು ನಾಳೆ ಬೀಳುತ್ತೆ ಅನ್ನುವಂಥ ಹೆಂಚಿನ ಮನೆ, ಇವೆಲ್ಲವೂ ಕೂಡ ನೆನಪಾದಾಗ ಸ್ಕೂಲ್ ಬಿಟ್ಟು ಕಾಲೇಜ್ ಬಿಟ್ಬಿಡೋಣ ಅನ್ನುವಷ್ಟು ಮಟ್ಟಿಗೆ ನನ್ನ ಮನಸ್ಸು ಬಂದು ನಿಂತ್ಕೊಳ್ತು. ಅದ್ರ ನಡುವೆನೂ ಒಂದೊಂದು ದಿನ ಹೋಗೋದು ಕಾಲೇಜ್ಗೆ, ಇನ್ನೊಂದು ದಿನ ಕೆಲಸಕ್ಕೆ ಹೋಗೋದು, ಈ ಥರದ ಒಂದು ಬದುಕಿನ ಪಯಣದಲ್ಲಿ ಸಾಗ್ತಾ ಸಾಗ್ತಾ ತುಮಕೂರಲ್ಲೇ ಉಳ್ಕೊಂಡೆ ಬಿಡಲಿಲ್ಲ. ಅಲ್ಲಿ ಇಲ್ಲಿ ಹೋಟೆಲ್ಗಳಲ್ಲಿ ರಾತ್ರಿ ಹನ್ನೆರಡು ಗಂಟೆವರೆಗೂ ಕೆಲಸ ಮಾಡೋದು, ಪಾತ್ರೆ ತೊಳೆಯೋದಾಗಿರ್ಬೋದು, ಈ ಥರದ್ದು ಒಂದಷ್ಟು ಕೆಲಸಗಳು ಮಾಡ್ಕೊಳ್ತಾ, ರೈಸ್ ಮಿಲ್ಗಳಲ್ಲಿ ಕೆಲಸ ಮಾಡ್ತಾ, ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳಲ್ಲಿ ಸರ್ವೇಯರಾಗಿ ಕೆಲಸ ಮಾಡಿ ಮಾಡಲಿಕ್ಕೆ ಶುರು ಮಾಡಿದೆ. ಬಂದಂಥ ಒಂದಷ್ಟು ಹಣದಲ್ಲಿ ಮನೆ ಕಡೆ ಒಂದು ಸ್ವಲ್ಪ ಕಳಿಸ್ಕೊಡೋದು, ನಾನು ಇಟ್ಕೊಳ್ಳೋದು. ಬಟ್ ಅವತ್ತಿನ ಒಂದು ನೋವಿನ ಸಂಗತಿ ಏನು ಅಂತ ಅಂದರೆ, ಎರಡೇ ಜೊತೆ ಬಟ್ಟೆ ಎರಡೇ ಜೊತೆ ಬಟ್ಟೆ ಒಂದು ಜೊತೆ ಹಾಕ್ಕೊಳ್ಳೋದು, ಇನ್ನೊಂದು ಜೊತೆ ವಾಶ್ ಮಾಡಿ ಅಲ್ಲಿ ಶಾಂತಿನಗರ ರೈಲ್ವೆ ಸ್ಟೇಷನ್ ಆ ಕಡೆ ನನಗೆ ಪರಿಚಯಸ್ಥರ ಒಂದು ಅಂಗಡಿ ಇತ್ತು, ಅಂಗಡಿಗೆ ಕೊಟ್ಟೋಗುವಂಥ ಒಂದು ಕೆಲಸವನ್ನು ಮಾಡಿಕೊಂಡು ಯಥಾ ಪ್ರಕಾರ ನಾನು ಕಾಲೇಜಿಗೆ ಬರ್ತಾ ಇದ್ದೆ. ಅದಾದಮೇಲೆ I T ಐನ ಪಾಸ್ ಮಾಡಿಕೊಂಡೆ. ಮುಂದೇನು ಮಾಡಬೇಕು ಅನ್ನೋ ಅರಿವು ನನಗಿರಲಿಲ್ಲ. ನನಗೆ ಎಸ್ಪೆಷಲಿ ಮಾರ್ಗದರ್ಶನನೇ ಇಲ್ಲ, ಯಾವ್ದು ತೊಗೊಂಡ್ರೆ ಎಲ್ಲಿ ಹೋಗ್ತೀವಿ, ಏನು ಮಾಡಬೇಕು ಅನ್ನುವಂಥ ಅರಿವಿಲ್ಲದೆ ನಾನು ಹೋಗಿ ಒಂಟಿಯಾಗಿ ಕೂತ್ಕೊಂಡು ಯೋಚನೆ ಮಾಡಬೇಕಾದಾಗ, ಇಲ್ಲ ಮತ್ತೆ ನಾನು ಪಿ ಯು ಸಿ ಓದ್ಕೋಬೇಕು ಅಂತೇಳಿ ಗೌರ್ಮೆಂಟ್ ಕಾಲೇಜ್ಗೆ ಕಾಮರ್ಸಿಗೆ ಸೇರಿಕೊಂಡೆ. ಪಿ ಯು ಸಿ ಏನೋ ಒಂದು ವರ್ಷ ಮುಗಿಸ್ದೆ, ಇನ್ನು ಎರಡನೇ ವರ್ಷಕ್ಕೆ ಬಂದಾಗ ನನಗೆ ಅದನ್ನು ಹೆದರಿಸ್ಲಿಕ್ಕಾಗಲಿಲ್ಲ. ಯಾಕೆಂದರೆ ನೋವು ಜಾಸ್ತಿ ಆಯಿತು ಮನೆ ಕಡೆ ತುಂಬ. ಎಲ್ಲೋ ಒಂದು ಕಡೆ ದೈನಂದಿನ ಬದುಕನ್ನು ನಡೆಸೋದಕ್ಕೆ ತಂದೆ ತಾಯಿಗಳು ನನ್ನ ಮೇಲೆ ಡಿಪೆಂಡ್ ಆಗಿದ್ದರು. ನನ್ನ ಮನೆಗೆ ಒಬ್ಬನೇ ಮಗ ಆಗಿರೋದ್ರಿಂದ ಎಲ್ಲರ ಕಷ್ಟಗಳನ್ನು ನೋವುಗಳನ್ನು ನಾನು ಒಬ್ಬನೇ ಆಲಿಸ್ಬೇಕಾಗಿತ್ತು. ಆವಾಗ ಅಮ್ಮ ಒಬ್ಬಳೇ ಇಡೀ ಸಂಸಾರದ ಜವಾಬ್ದಾರಿಯನ್ನು ಹೆಗಲ ಮೇಲೆ ಹೊತ್ಕೊಂಡು ಸಾಕ್ತಾ ಇದ್ಲು. ಅದಾದ ಮೇಲೆ ಪಿ ಯು ಸಿ ಹೇಗೋ ಮುಗಿಸ್ಕೊಂಡ್ಬಿಟ್ಟೆ, ಡಿಗ್ರಿಗೆ ಹೋಗಬೇಕು ಅಂತ ಮನಸ್ಸು ಮಾಡ್ತಾ ಇದ್ದೆ. ಅಷ್ಟರೊಳಗೆ ನನ್ನ ಮನೆ ಹೆಂಚಿನ ಮನೆ ಬಿದ್ದುಬಿಡ್ತು ಒಂದು ಭಾಗ. ಯಾವಾಗ ಬಿತ್ತೋ ಆವಾಗ ನನಗೆ ನನ್ನಲ್ಲಿದ್ದಂಥ ಒಂದು ಏನು ಆಸೆ ಕನಸುಗಳೆಲ್ಲವೂ ಕೂಡ ಕೆಳಗಡೆ ದಪ್ಪನ ಬಿದ್ದುಬಿಟ್ವು. ಒಟ್ಟಿಗೆ ಆಕಾಶನೇ ನನಗೆ ತಲೆ ಮೇಲೆ ಬಿದ್ದಂತಾಗೋಗ್ಬಿಡ್ತು. ಮುಂದೆ ಏನು ಮಾಡಲಿಲ್ಲ, ನೇರವಾಗಿ ಹೊರಟೋನೆ ನಾನು ವೈಟ್ ಫೀಲ್ಡ್ಗೆ ಹೋಗ್ತೀನಿ. ಅಲ್ಲಿ ಒಂದು ಸೆಕ್ಯೂರಿಟಿ ಏಜೆನ್ಸಿಯಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡಲಿಕ್ಕೆ ಅಂತ ಹೋಗಿ ಸೇರ್ಕೊಂಡು ಒಂದು ವರ್ಷ ನನ್ನ ಮನೆಗೆ ನಾನು ಫೋನ್ ಮಾಡಲಿಕ್ಕೆ ಹೋಗೋಲ್ಲ. ಕಾರಣ ಆವಾಗ ಮನೆ ಸರಿ ಮಾಡಿಸ್ಕೊಳ್ಬೇಕು ಅನ್ನುವಂಥದ್ದು, ಮತ್ತೊಂದು ಕಡೆ ಮಗ ಏನಾಗಿದ್ದಾನೆ ಅನ್ನೋ ಒಂದು ನೋವು ಅವ್ರಿಗಿದ್ರೂ ಕೂಡ ನನಗೆ ಅವ್ರು ಕರೆ ಮಾಡಿ ನನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಇರಲಿಲ್ಲ, ಯಾಕಂದರೆ ಮೊಬೈಲ್ ಕೂಡ ಇರಲಿಲ್ಲ. ಅದು ಅಂಥ ಪರಿಸ್ಥಿತಿಯಲ್ಲಿ ನಾನು ಆ ಸೆಕ್ಯೂರಿಟಿ ಕೆಲಸ ಒಂದು ವರ್ಷ ಮುಗಿಸ್ಕೊಂಡು ನಾನು ವಾಪಸ್ ಆಗ್ತೀನಿ. ವಾಪಸ್ ಆದಾಗ ಮನೆ ಹೆಂಚಿನ ಮನೆಯೆಲ್ಲ ಮೇಲೆಲ್ಲ ತೆಗೆದು ಒಂದಷ್ಟು ಆ ಕೆಲಸ ಮಾಡಿ ಹಾಕ್ಸ್
ಅಂದರೆ ನೀವು ಸೆಕ್ಯೂರಿಟಿಯಾಗಿ ದುಡ್ದಂಥ ಹಣನ ತಂದು ನೀವು ಮನೆ ರಿಪೇರಿ ಮಾಡಿಸ್ಕೊಳ್ತೀರಾ.
Yes madam.
ಮೊದಲು ನೀವು ಮೊದಲೇ ಏನು ವಿದ್ಯಾಭ್ಯಾಸ ಮಾಡಲ್ಲ, I T I try ಮಾಡಿ ಅದು ಆದ ನಂತರ ಓದಬೇಕು ಅನ್ನೋ ಹವ್ಯಾಸ ಇಟ್ಕೊಂಡು ಮತ್ತೆ ಪಿ ಯು ಮುಗಿಸಿ ನಂತರ ಮನೆ ಕಷ್ಟ ತಡಿಲಾರ್ದೆ ನೀವು ಹೋಗಿ ಸೆಕ್ಯೂರಿಟಿ ಕೆಲಸಕ್ಕೆ ಸೇರಿ ಮತ್ತೆ ಬಂದು ಮತ್ತೆ ಮುಂದಿನ ವಿದ್ಯಾಭ್ಯಾಸ ಮತ್ತೆ ಹೆಂಗ್ ಮತ್ತೆ ಹೆಂಗೆ ಶುರು ಮಾಡ್ತೀರಾ?
ಅಲ್ಲಿಂದ ಬಂದವನೇ ಮತ್ತೆ ಯಥಾ ಪ್ರಕಾರ ಮನೆಗೆಲ್ಲ ಒಂದು ಬಂಡೆ ಕರೆ ಬಂಡೆ ಹಾಕ್ಸಿ ಆಯಿತು.
ಹಾಂ,
ಆ ಮುಂದೆ ಪ್ಲಾಸ್ಟಿಂಗ್ ಮಾಡಿಸೋದಕ್ಕೆ ಕೂಡ ಹಣ ಇರಲಿಲ್ಲ, ಎಲ್ಲ ಕಲ್ಲಿನ ಮನೆ ಅದು.
ಓಕೆ.
ಇವು ಏನು ಮಾಡಬೇಕು, what next ಅಂತಂದರೆ ಅದು ಇದ್ರೇ ಇರಲಿ, ಫಸ್ಟ್ ಈಗ ನಾನು ಡಿಗ್ರಿ ಮುಗಿಸ್ಕೊಳ್ಬೇಕು ಅನ್ನುವಂಥ ಒಂದು ಆಸೆ ನಾನು ಹಂಗೆ ಮತ್ತೆ ಚಿಗುರೊಡೀತು.